Welcome to Kannada Saurabha channel. Today we will learn Kannada numbers forty-one to fifty. ಇಂದು ಕನ್ನಡ ಅಂಕಿಗಳನ್ನು ಕಲಿಯೋಣ ನಲವತ್ತೊಂದರಿಂದ ಐವತ್ತರವರೆಗೆ. ಫಾರ್ಟಿ ಒನ್ ನಲವತ್ತೊಂದು, ಫಾರ್ಟಿ ಟೂ ನಲವತ್ತೆರಡು, ಫಾರ್ಟಿ ತ್ರೀ ನಲವತ್ತ್ಮೂರು, ಫಾರ್ಟಿ ಫೋರ್ ನಲವತ್ನಾಲ್ಕು, ಫಾರ್ಟಿ ಫೈವ್ ನಲವತ್ತೈದು, ಫಾರ್ಟಿ ಸಿಕ್ಸ್ ನಲವತ್ತಾರು, ಫಾರ್ಟಿ ಸೆವೆನ್ ನಲವತ್ತೇಳು, ಫಾರ್ಟಿ ಏಯ್ಟ್ ನಲವತ್ತೆಂಟು, ಫಾರ್ಟಿ ನೈನ್ ನಲವತ್ತೊಂಬತ್ತು, ಫಿಫ್ಟಿ ಐವತ್ತು. ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು. ಧನ್ಯವಾದಗಳು. ನಿಮ್ಮ vinayabr.